Mokshitha ಮಕ್ ಮಗುವಿನ ಕಿಡ್ನಾಪ್ ವಿಚಾರ ಎಲ್ಲ ಕಡೆನೂ ಕೂಡ ವೈರಲ್ ಆಗ್ತಿದ್ದಂತೆ ಇದೀಗ ವೈರಲ್ ಆಗ್ತಾ ಇದೆ ತ್ರಿವಿಕ್ರಮ್ ರವರ ಸಿಗರೇಟ್ ಫೈಟ್ನ ಒಂದು ವಿಡಿಯೋ. ತ್ರಿವಿಕ್ರಮ್ ಫೈಟು ಮೋಕ್ಷಿತ ಕಿಡ್ನಾಪ್ಗಿಂತ ದೊಡ್ಡದಾಯ್ತಾ ಅನ್ನುವಂತಹ ಚರ್ಚೆ ಮೂಡೋದಕ್ಕೂ ಕಾರಣವಾಗ್ತದೆ. ಅಂದಹಾಗೆ ಇದನ್ನೆಲ್ಲ ಯಾರು ಪ್ರಚಾರಕ್ಕೆ ಮಾಡ್ತಿದ್ದಾರೋ, ಮೋಕ್ಷಿತಾರವರ ವಿಡಿಯೋನ ಯಾರು ಹೊರತಂದರು, ಅಥವಾ ಮೋಕ್ಷಿತಾರವರನ್ನು ಕುಗ್ಗಿಸೋ ಪ್ರಯತ್ನ ನಡೀತಿದೆಯಾ ಅಥವಾ ತ್ರಿವಿಕ್ರಮ್ ಅವರನ್ನು ಕುಗ್ಗಿಸೋ ಪ್ರಯತ್ನ ನಡೀತಿದೆಯಾ ಅನ್ನೋದರ ಜೊತೆಗೆ ಈ ಒಂದು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬಿಗ್ ಬಾಸ್ ಮಿನಿ ಸೀಸನ್ನಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ತ್ರಿವಿಕ್ರಮ್ ಸಿಗರೇಟ್ ವಿಚಾರಕ್ಕೆ ಒಂದ್ಸಲ ಧಮಕಿ ಹಾಕಿದ್ರು. ಈ ಒಂದು ವಿಚಾರ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ನನಗೆ ಸಿಗರೇಟ್ ಬೇಕೇ ಬೇಕು ಅನ್ನೋ ತ್ರಿವಿಕ್ರಮ್ ಮಾತಿಗೆ ಬಿಗ್ ಬಾಸ್ ಕೊಡದೇ ಇದ್ದಾಗ, ಬಿಗ್ ಬಾಸ್ ನೀವು ಕೊಡದೇ ಇದ್ದರೆ ನಾನು ನಾಳೆಯ ಟಾಸ್ಕನ್ನು ಆಡಲ್ಲ ಅಂತ ಹೇಳ್ತಾರೆ. ಅಲ್ಲದೆ ಅಷ್ಟು ದೊಡ್ಡ ವೇದಿಕೆಯಲ್ಲಿ ಅದನ್ನು ಅದರ ಬಗ್ಗೆ ಮಾತನಾಡಿದಂತಹ ನಿರಂಜನ್ ದೇಶಪಾಂಡೆ ಏನಿದ್ದಾರೆ ಅವ್ರಿಗೂ ಕೂಡ ಬೀಪ್ ಪದವನ್ನು ಬಳಸಿ ಮಾತನಾಡ್ತಾರೆ. ಈ ಒಂದು ವಿಚಾರ ಅಂದರೆ ಅಷ್ಟು ದೊಡ್ಡ ಕಲಾವಿದನಿಗೆ ಬೀಪ್ ಹಾಕಿ ಮಾತನಾಡುವಂಥ ಅವಶ್ಯಕತೆ ಇತ್ತ ಅನ್ನುವಂಥ ವಿಚಾರ ಕೂಡ ಈಗ ಹಾಟ್ ಹಾಟ್ ಚರ್ಚೆಯಾಗ್ತಿದೆ. ಹೌದು, ಒಂದು ಕಡೆ ತ್ರಿವಿಕ್ರಮ್ ಬಿಗ್ ಬಾಸ್ನಲ್ಲಿ ಟಾರ್ಗೆಟ್ ಆಗ್ತಾ ಇದ್ದಾರೆ, ಇತ್ತ ಹೊರಗಡೆ ಕೂಡ ತ್ರಿವಿಕ್ರಮ್ ಬಗ್ಗೆ ಸಿಗರೇಟ್ ಫೈಟ್ ವಿಚಾರ ಈಗ ತಳುಕು ಬಳುಕು ಹಂಗಾಮವನ್ನು ಕ್ರಿಯೇಟ್ ಮಾಡ್ತಿದೆ. ಈ ಒಂದು ವಿಚಾರದ ಮೂಲಕ ಏನಾದರೂ ತ್ರಿವಿಕ್ರಮ್ ಅವರನ್ನು ನೋಡುಗರ ಅಥವಾ ವೀಕ್ಷಕರ ಮನಸ್ಸಿನಲ್ಲಿ ಕೆಟ್ಟ ಭಾವನೆಯನ್ನು ತರುವಂತಹ ಪ್ರಯತ್ನ ನಡೀತಿದ್ಯಾ ಅಂತಲೂ ಕೂಡ ಅನ್ನಿಸ್ತಾ ಇದೆ. ಇನ್ನು ಕಿಚ್ಚನ ಪಂಚಾಯಿತಿಯಲ್ಲಿ ಕೂಡ ಅಷ್ಟೇ, ತ್ರಿವಿಕ್ರಮ್ ವಿಚಾರವನ್ನು ಅಷ್ಟೊಂದು ಎಳೆಯೋ ಅವಶ್ಯಕತೆ ಇರಲಿಲ್ಲ ಅಂತ ಕೆಲವರು ಅಭಿಪ್ರಾಯ ಪಟ್ಟರೆ, ಇತ್ತ ತ್ರಿವಿಕ್ರಮ್ರನ್ನ ಒಳಗೊಳಗೆ ಕುಗ್ಗಿಸೋ ಪ್ರಯತ್ನ ನಡೀತಿದೆ ಅಂತಲೂ ಕೂಡ ಹೇಳಲಾಗ್ತಿದೆ. ಶಿಶಿರ್, ಐಶ್ವರ್ಯ, ಚೈತ್ರ ಕುಂದಾಪುರ, ಹನುಮ ಎಲ್ಲರೂ ಕೂಡ ತ್ರಿವಿಕ್ರಮ್ನ ಟಾರ್ಗೆಟ್ ಮಾಡ್ತಿರೋದು ಅಲ್ಲದೆ ಐಶ್ವರ್ಯರನ್ನ ಬಿಗ್ ಬಾಸ್ ಮನೆಯಲ್ಲಿ ಉಳಿಸೋಕೆ ಆ ದಿನ ಅಷ್ಟು ಮಾತನಾಡಬೇಕಿತ್ತ ಅನ್ನೋ ಚರ್ಚೆ ನಡೀತಿದೆ. ಇನ್ನು ಮೋಕ್ಷಿತಾರವರ ವಿಚಾರ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಿದೆ. ಮೋಕ್ಷಿತಾ ಐಶ್ವರ್ಯ ಪೈ ಆಗಿದ್ದಾಗ ಟ್ಯೂಷನ್ಗೆ ಬರ್ತಿದ್ದಂಥ ಬಾಲಕಿಯನ್ನು ಅವರ ಬಾಯ್ ಫ್ರೆಂಡ್ ನಾಗಭೂಷಣ್ ಜೊತೆಗೆ ಸೇರಿ ಕಿಡ್ನಾಪ್ ಮಾಡಿ ಇಪ್ಪತ್ತೈದು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿದ್ದು ಸುಳ್ಳು ಸುದ್ದಿ ಅಂತ ಅದೆಷ್ಟೋ ಮಂದಿ ಹೇಳ್ತಾ ಇದ್ದಾರೆ. ನಿಮಗೆಷ್ಟು ದುಡ್ಡು ಕೊಟ್ಟರು ಅಂತ ನಮ್ಮನ್ನೂ ಕೂಡ ಕೇಳ್ತಾ ಇದ್ದಾರೆ. ಸದ್ಯ ಅಂಥವರಿಗೆ ಒಂದು ಉತ್ತರ ಏನು ಗೊತ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವಂತಹ ಒಂದು ಸುದ್ದಿವಾಹಿನಿಯ ವಿಡಿಯೋ. ನೀವು ಸೋಷಿಯಲ್ ಮೀಡಿಯಾನ ನೋಡಿದ್ದೇ ಆದರೆ ಬಹುಶಃ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಗಮನಿಸಿದ್ರೆ ನಾವು ಹೇಳಿದಂಥ ವಿಚಾರ ಸುಳ್ಳು ಅಂತ ನಿಮಗೆ ಅನ್ನಿಸಲ್ಲ. ಯಾಕಂದರೆ ಆಗ್ಲಾದರೂ ನಿಮಗೆ ನಂಬಿಕೆ ಬರಬಹುದು ಅಂತ ಅನಿಸುತ್ತೆ. ಮೋಕ್ಷಿತಾರ ವಿಚಾರವಾಗಿ ಈ ಸುದ್ದಿ ಮಾಡೋದಕ್ಕೂ ಕೂಡ ಕಾರಣವಿದೆ. ತಮಗೆ ಇಷ್ಟ ಇಲ್ಲ ಅನ್ನೋರನ್ನು, ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ತಮ್ಗೆ ಇಷ್ಟವಲ್ಲದವರ ಜೊತೆ ಸುಮ್ಮನೆ ಇರೋದಕ್ಕೆ ಬಿಡಬೇಕು. ಅದು ಬಿಟ್ಟು ಮಾತಿಗೆ ಮುಂಚೆ ಅವರನ್ನು ಟಾರ್ಗೆಟ್ ಮಾಡ್ತಾ ಗುಂಪಲ್ಲಿ ಕೂತು ಆಗದೇ ಇರುವಂಥವರ ಬಗ್ಗೆ ಮಾತನಾಡೋದು ಎಷ್ಟು ಸರಿ? ಸ್ವಾಭಿಮಾನ, ಸೆಲ್ಫ್ ರೆಸ್ಪೆಕ್ಟ್ ಅಂತ ಹೇಳೋ ಮೋಕ್ಷಿತ ಬದಲಾಗಿರಬಹುದು, ಆದರೆ ಆಟ ಬಂದಾಗ ಸಿಂಗಲ್ ಆಗಿ ಆಡೋದು ಬಿಟ್ಟು ಒಂದೊಂದು ಗ್ರೂಪ್ನಲ್ಲಿ ಒಂದು ವಾರ ಅಂತ ನಾಮಿನೇಷನ್ ಸಮಯದಲ್ಲಿ ಮಾತನಾಡಿರುವಂಥ ವಿಚಾರವನ್ನು ಹೇಳೋ ಕೆಲಸ ಎಂಥವ್ರಿಗೂ ಕೂಡ ತಂದಿಟ್ಟು ತಮಾಷೆ ನೋಡೋ ಕೆಲಸ ಅಂತ ಅನ್ನಿಸ್ತೇ ಇರಲ್ಲ.
ಇನ್ನು ನಾನು ಸಿಂಗಲ್ಲಾಗಿ ಹೋರಾಡ್ತೀನಿ, ಸಿಂಗಲ್ಲಾಗಿ ಆಟ ಆಡ್ತೀನಿ, ಸಿಂಗಲ್ಲಾಗಿ ಗೆಲ್ತೀನಿ ಅನ್ನುವಂಥ ಇವರು ಆ ಒಂದು ಕೆಲಸವನ್ನು ಮಾಡಬೇಕಾದ್ರೆ ತಮ್ಮ ಬಾಯ್ ಫ್ರೆಂಡ್ ಜೊತೆ ಮಾಡಿದಂತಹ ಕೆಲಸ ಈಗ ಎಲ್ಲವನ್ನು ಮರ್ತು ಬಿಟ್ಟಿದ್ದಾರೆ. ಆ್ಯಂಡ್ ಐಶ್ವರ್ಯ ಪೈ ಬೇರೆ, Mokshitha pai ಬೇರೆ ಅಂತ ಎಷ್ಟೋ ಮಂದಿ ಈ ವಿಚಾರದಲ್ಲಿ ಹೇಳ್ತಿದ್ದಾರೆ. ಆದರೆ ಮೋಕ್ಷಿತಾ, ಐಶ್ವರ್ಯ ಇಬ್ಬರೂ ಕೂಡ ಒಂದೇ. ಪಾರು ಸೀರಿಯಲ್ಗೆ ಬರುವಂಥ ಸಮಯದಲ್ಲಿ ಮೋಕ್ಷಿತಾ ಅನ್ನುವಂಥ ಹೆಸರನ್ನು ಅವರು ಬದಲಾಯಿಸ್ಕೊಂಡ್ರು. ಇನ್ನು ಅವ್ರ ವಿಕಿಪೀಡಿಯಾವನ್ನು ನೀವು ನೋಡಿದ್ದೇ ಆದರೆ ಅವರು ಟೀಚರ್ ಅಂದರೆ ಟ್ಯೂಷನ್ ತಗೊಳ್ತಿದ್ದಂಥ ವಿಚಾರ ಕೂಡ ನೀವು ಅದನ್ನು ಗಮನಿಸಬಹುದು. ಅದೆಲ್ಲ ಇದ್ದ ಮೇಲೆ ಹೇಗೆ ಐಶ್ವರ್ಯ ಬೇರೆ, ಜೊತೆಗೆ Mokshitha pai ಬೇರೆ ಬೇರೆ ಅಂತ ಹೇಳೋಕ್ಕಾಗತ್ತೆ ಅಲ್ವಾ? ಇದನ್ನು ನಾವು ಅವರನ್ನು ಟಾರ್ಗೆಟ್ ಮಾಡೋ ಉದ್ದೇಶದಿಂದ ಮಾಡಿದ್ದೀವಾ ಅಥವಾ ಯಾರ ಹತ್ರನೂ ದುಡ್ಡು ತಗೊಂಡು ಮಾಡಿದ್ದೀರಾ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ ಅಲ್ವಾ? ಯಾಕಂದರೆ ನಾವು ಕೂಡ ಬಿಗ್ ಬಾಸ್ನ ವೀಕ್ಷಕರಾಗಿಯೇ ಮಾತನಾಡ್ತೀವಿ. ಅಂಥದ್ರಲ್ಲಿ ಅವರನ್ನು ಟಾರ್ಗೆಟ್ ಮಾಡಿ ನಮಗೇನು ಆಗಬೇಕಾಗಿರುವಂಥ ಅವಶ್ಯಕತೆಯೂ ಕೂಡ ಇಲ್ಲ. ಇನ್ನು ತ್ರಿವಿಕ್ರಮ್ ಅವರ ಪರವಾಗಿಯೂ ಕೂಡ ನಾವಿಲ್ಲ. ಯಾಕಂದರೆ ಆಟದ ವಿಚಾರವಾಗಿ ಮಾತನಾಡೋದನ್ನು ಗಮನಿಸಿರೋದು ಬಿಟ್ಟರೆ ಐಶ್ವರ್ಯ ಅವರನ್ನು ಹೇಳಿ ನಾಮಿನೇಟ್ ಮಾಡಿದ್ರಲ್ಲ, ಅಂದರೆ ಹುಡುಗಿರ ಬಟ್ಟೆ ವಿಚಾರದಲ್ಲಿ ಸಣ್ಣ ಸಣ್ಣ ಬಟ್ಟೆ ಕೈ ಕೈ ಹಿಡಿದು, ಸೊ ಆ ರೀತಿಯ ಯಾವುದೇ ಒಂದು ವೈಯಕ್ತಿಕವಾಗಿ ಯಾರನ್ನೂ ಕೂಡ ಅವರು ಟಾರ್ಗೆಟ್ ಮಾಡಿದ್ರು ಮಾಡಿದ್ರು ಅನ್ನುವಂಥ ಮಾತು ನಮಗೆ ಎಲ್ಲೂ ಕೂಡ ಅವರ ಒಂದು ದೃಶ್ಯನೂ ಕೂಡ ಕಂಡು ಬಂದಿಲ್ಲ. ಆದರೆ ಚೈತ್ರ ಹಾಗೆ ಮೋಕ್ಷಿತ ಅವರ ಮೈಂಡ್ ಗೇಮ್ ತುಂಬಾ ವರ್ಕೌಟ್ ಆಗ್ತಾ ಇದೆ ಇಲ್ಲಿ ಅಂತ ನಾವು ಹೇಳ್ಬೋದು. ಇದನ್ನು ಅರ್ಥ ಮಾಡಿಸೋರೆ ಸೈಲೆಂಟಾಗಿ ತಪ್ಪು ಮಾಡಿದವರನ್ನು ಬಿಟ್ಟು ಮತ್ತಾರನ್ನು ಟಾರ್ಗೆಟ್ ಮಾಡ್ತಾ ಇರೋದನ್ನು ನೋಡಿದ್ರೆ ಒಳ ಒಳಗೆ ಏನೋ ನಡೀತಿದೆ ಅಂತಾನೂ ನೋಡುಗರಿಗೆ ಅನ್ನಿಸ್ತಾ ಇರಬಹುದು. ಇನ್ನು ಮೋಕ್ಷಿತಾರವರನ್ನು ಬಿಟ್ಟರೆ ಚೈತ್ರ ಅವರ ಬಗ್ಗೆ ಹೇಳಬೇಕಂದ್ರೆ ಚೈತ್ರ ಅಂತೂ ಎಲ್ಲರಿಗೂ ಕೂಡ ಆ ಒಂದು ಮತ್ತೊಂದು ತಂಡದ ಬಗೆಗೆ ಸಾಕಷ್ಟು ಬ್ರೈನ್ ವಾಶ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಶಿಶಿರ್ ತಂಡದಲ್ಲಿ ಅವರಿದ್ದಾರೆ. ಶಿಶಿರ್ಗೂ ಕೂಡ ತಮ್ಮ ಗೆಳೆಯನನ್ನು ಕಂಡ್ರೆ ಆಗದೇ ಇರೋ ರೀತಿ ಮಾಡಿದ್ದಾರೆ. ಇನ್ನು ಐಶ್ವರ್ಯ ಇದ್ದಕ್ಕಿದ್ದಂತೆ ಸೈಲೆಂಟ್ ಆಗಿದ್ದವರು ಕಳೆದ ಎರಡು ಕಡೆ ಎರಡು ವಾರಗಳಿಂದ ಫುಲ್ ಆ್ಯಕ್ಟಿವ್ ಆಗಿ ಹೋಗ್ಬಿಟ್ಟಿದ್ದಾರೆ. Ugram Manju ಮೇಲಾಯಿತು, ಈಗ ತ್ರಿವಿಕ್ರಮ್ ಬಗ್ಗೆ ಆಯಿತು, ಎಲ್ಲರ ಬಗ್ಗೆನೂ ಕೂಡ ಮಾತನಾಡ್ತಾರೆ. ಇನ್ನು ಚೈತ್ರ ಅಂತೂ ಧನರಾಜ್ ಹಾಗೆ ಹನುಮನ ಜೊತೆ ಅವರಿಗೆ ಯಾವ ರೀತಿ ಕೆಲಸ ಬೇಕೋ ಆ ರೀತಿ ಮೈಂಡ್ ಗೇಮ್ನ ಕೂಡ ಆಡ್ತಿದ್ದಾರೆ. ಇದೆಲ್ಲವನ್ನ ಗಮನಿಸಿದಾಗ ಚೈತ್ರರವರು ಇಲ್ಲೆಲ್ಲರಿಗಿಂತ ತುಂಬ ಸ್ಮಾರ್ಟಾಗಿ ಕೆಲಸ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಒಂದು ಉತ್ತರ ಯಾವಾಗ ಸಿಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಯಾಕಂದರೆ ತ್ರಿವಿಕ್ರಮ್ ಪರವಾಗಿ ಮಾತನಾಡ್ತಾರಾ ಸುದೀಪ್, ಇಲ್ಲ ಅಂತ ಹೇಳಿದ್ರೆ ಈ ನ್ಯೂಟ್ರಲ್ ಆಗಿರ್ತಾರ ಅನ್ನೋದನ್ನು ಮುಂದಿನ ದಿನದಲ್ಲಿ ನಾವು ಖಂಡಿತ ನೋಡಲೇಬೇಕಾಗತ್ತೆ. ಇದ್ರ ಬಗ್ಗೆ ನೀವೇನಂತೀರಾ ಕಮೆಂಟ್ ಮಾಡಿ ತಿಳಿಸಿ.